ನಮಸ್ಕಾರ ಎಲ್ಲರಿಗೂ, ಇದು ನಿಮ್ಮ G B H sixty three updates YouTube channel. ಮಕ್ಕಳಿಗೆ ಸರ್ಕಾರಿ ಶಾಲೆಯ ಪ್ರಯೋಜನಗಳ ಬಗ್ಗೆ ನಾವೇ ಅರಿವು ಮೂಡಿಸಬೇಕು: ಕ್ಷೇತ್ರ ಸಮನ್ವಯ ಅಧಿಕಾರಿ ಹೊನ್ನತ್ತಪ್ಪ ಕರೆ. ತಾಲೂಕಿನ ಅರಸೀಕೆರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ "ನಮ್ಮ ಶಾಲೆ ನಮ್ಮ ಜವಾಬ್ದಾರಿ" ಎನ್ನುವ ಕಾರ್ಯಕ್ರಮವನ್ನು ಮಾಡಲಾಯಿತು. ಈ ಕಾರ್ಯಕ್ರಮವನ್ನು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದ ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾದ ಹೊನ್ನತ್ತಪ್ಪ ಮಾತನಾಡಿ, ಸರ್ಕಾರಿ ಶಾಲೆಯ ಉಳಿವಿಗೆ ಆಯಾ ಶಾಲೆಗಳ ಸಿಬ್ಬಂದಿಗಳು ಹಾಗೂ ಶಾಲಾ ಎಸ್ಡಿಎಂಸಿ ಆಡಳಿತ ಸದಸ್ಯರು ಹೆಚ್ಚಿನ ಆದ್ಯತೆ ನೀಡಬೇಕು.
ಹೇಳ್ತೇನ ಬಜೆ. ಏ ನೋಡ್, ಕಾರ್ಯಕ್ರಮ ನೋಡ್ತೀಯಲ್ಲ ಗೊತ್ತ.
ಮಕ್ಕಳಲ್ಲಿ, ಪೋಷಕರಲ್ಲಿ ಸರ್ಕಾರಿ ಶಾಲೆಯ ಮಹತ್ವದ ಬಗ್ಗೆ ಹೆಚ್ಚಿನ ಜ್ಞಾನ ಅರಿವನ್ನ ತುಂಬಬೇಕು.
ಹೌದಾ? ಏ ನಿಮ್ ತಾಯಿದ ಬರ್ತದ ಬಿಡು, ಬೇರೆ ಯಾರ್ದ ಬೇಡ.
ಈ ಭಾಗದ ಎಲ್ಲಾ ಎಸ್ಡಿಎಂಸಿ ಸರ್ವ ಸದಸ್ಯರು ಸೇರಿ ಶಾಲೆಯ ಏಳಿಗೆಗೆ ಶ್ರಮಿಸುವಂತೆ ಆಗಬೇಕು. ಆ ನಿಟ್ಟಿನಲ್ಲಿ ಕೆಲಸ ಮಾಡಿದರೆ ಮಾತ್ರ ಶಾಲೆಯ ಅಭಿವೃದ್ಧಿ ಸಾಧ್ಯ. ಇನ್ನೂ ಹೆಚ್ಚಿನ ಮನೋಭಾವನೆಗಳನ್ನು ಬೆಳೆಸಬೇಕು. ನಮ್ಮ ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನ ಸೇರಿಸುವ ಅರಿವನ್ನು ನಾವು ಮೂಡಿಸುವಂತಹ ಕೆಲಸ ಮಾಡಬೇಕು ಎಂದು ಹೇಳಿದರು. ಕ್ಷೇತ್ರದ ಬಿಸಿಯೂಟ ಸಹಾಯಕ ನಿರ್ದೇಶಕ ಅಧಿಕಾರಿ ನಾಗರಾಜ್ ಮಾತನಾಡಿ, ನಮ್ಮ ಪೋಷಕರಲ್ಲಿ ಜಾಗೃತಿ ಮೂಡಿಸುವುದಕ್ಕಾಗಿ ಈ ಕಾರ್ಯಕ್ರಮವನ್ನು ಸರ್ಕಾರ ಜಾರಿಗೆ ತಂದಿದೆ. ಇನ್ನು ಕೇಂದ್ರ ರಾಜ್ಯ ಸರ್ಕಾರದ ಆರ್ಥಿಕ ಸಹಾಯದಲ್ಲಿ ಪೋಷಕರಿಗೆ ಆರ್ಥಿಕವಾಗಿ ಸಹಾಯ ಮಾಡಲು ಇಂದು ಎಲ್ಲಾ ಸರ್ಕಾರಿ ಶಾಲೆಗಳಲ್ಲಿ ಎಲ್ ಕೆ ಜಿ, ಯು ಕೆ ಜಿ ಹಾಗೂ ಒಂದನೇ ತರಗತಿ ಆಂಗ್ಲ ಮಾಧ್ಯಮ ಶಾಲೆಗಳನ್ನು ತೆರೆದಿದ್ದಾರೆ. ಇನ್ನು ಮಧ್ಯಾಹ್ನ ಬಿಸಿ ಊಟದ ಬಗ್ಗೆ ಇನ್ನು ಸರ್ಕಾರದ ಕೊಡುಗೆ ಏನೇನಿದೆ ಎಂದು ತಿಳಿಸಿದರು. ಇನ್ನು ಮಕ್ಕಳ ಮಧ್ಯಾಹ್ನದ ಊಟಕ್ಕೆ ಅನ್ನ ಸಾಂಬಾರ್ ಜೊತೆಗೆ ಮಕ್ಕಳ ಆರೋಗ್ಯ ದೃಷ್ಟಿಯಿಂದ ಮೊಟ್ಟೆ ಮತ್ತು ಬಾಳೆಹಣ್ಣು ನೀಡುವ ವ್ಯವಸ್ಥೆಯನ್ನು ಸರ್ಕಾರ ಜಾರಿಗೆ ಮಾಡಿತು. ಇನ್ನು ಮುಂದುವರೆದು ಬೆಳಗಿನ ಹಾಲು, ರಾಗಿ ಮಾಲ್ಟ್ ನೀಡುವುದರ ಮೂಲಕ ಮಕ್ಕಳ ಪೌಷ್ಟಿಕಾಂಶದ ಬಗ್ಗೆ ಗಮನ ನೀಡುತ್ತಿದೆ. ಇನ್ನು ಸರ್ಕಾರ ಮುಂದುವರೆದು ಈ ರಾಗಿ ಮಾಲ್ಟ್ ಪೌಷ್ಟಿಕಾಂಶವನ್ನು ಎರಡ್ ಸಾವಿರದ ಇಪ್ಪತ್ತಾರರಿಂದ ವಾರದ ಆರು ದಿನವೂ ನೀಡುವುದಕ್ಕೆ ನಿರ್ಧಾರ ಮಾಡಿದೆ ಎಂದು ಹೇಳಿದರು. ದೈಹಿಕ ಶಿಕ್ಷಣ ಪರಿವೀಕ್ಷಕರಾದ ಷಣ್ಮುಖಪ್ಪ ಮಾತನಾಡಿ, ಸರ್ಕಾರಿ ಶಾಲೆಗಳಲ್ಲಿ ಸಿಗುವ ಸೌಲಭ್ಯಗಳು ಪೋಷಕರಿಗೆ ಗೊತ್ತಿಲ್ಲ. ನಾವು ಚಿಕ್ಕವರಿದ್ದಾಗ ಓದುವ ಸಮಯದಲ್ಲಿ ಶಾಲೆಯಲ್ಲಿ ಬಿಸಿಯೂಟ ಸಿಗುತ್ತಿರಲಿಲ್ಲ. ಇತ್ತೀಚೆಗೆ ಸರ್ಕಾರಿ ಶಾಲೆಗಳಲ್ಲಿ ಬಿಸಿಯೂಟ, ಮೊಟ್ಟೆ, ಬಾಳೆಹಣ್ಣು, ರಾಗಿ ಮಾಲ್ಟ್, ಹಾಲು, ಪುಸ್ತಕ, ಸಮವಸ್ತ್ರ, ಶೂ ಹಾಗೂ ಒಳ್ಳೆಯ ಪೌಷ್ಟಿಕ ಆಹಾರದ ಜೊತೆಗೆ ಉತ್ತಮ ಶಿಕ್ಷಣವೂ ಸಿಗುತ್ತಿದೆ. ಇನ್ನು ಎಲ್ಲಾ ಪೋಷಕರು ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ದಾಖಲಾತಿ ಮಾಡುವುದರ ಮೂಲಕ ಸರ್ಕಾರಿ ಶಾಲೆಯ ಪ್ರಯೋಜನವನ್ನು ಪಡೆಯಬೇಕು ಎಂದು ಹೇಳಿದರು. ಊರಿನ ಮುಖಂಡರಾದ ಸಲಾಂ ಸಾಹೇಬ್ ಮಾತನಾಡಿ, ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಕಾರ್ಯಕ್ರಮ ಮಕ್ಕಳಲ್ಲಿ ಹಾಗೂ ಪೋಷಕರಲ್ಲಿ ಅರಿವನ್ನ ಮೂಡಿಸುವುದಕ್ಕೆ ಮಾಡಿರುವ ಕಾರ್ಯಕ್ರಮ. ನಾವು ಈ ವಿಭಿನ್ನ ರೀತಿಯ ಕಾರ್ಯಕ್ರಮವನ್ನ ಉಪಯೋಗಿಸಿಕೊಳ್ಳಬೇಕು. ಒಂದು ಮಾತಿದೆ, ಅದೇನೆಂದರೆ ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು ಎನ್ನುವ ನಿಟ್ಟಿನಲ್ಲಿ ನಾವು ಕೂಡ ನಮ್ಮ ಮಕ್ಕಳ ಭವಿಷ್ಯವನ್ನ ರೂಪಿಸಬೇಕು. ಇನ್ನು ಜನಪ್ರತಿನಿಧಿಗಳು ಸರ್ಕಾರಿ ಶಾಲೆಗಳ ಬಗ್ಗೆ ಗಮನವನ್ನು ಹರಿಸಬೇಕು. ಇಂದು ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ದಾಖಲಾತಿ ಕಡಿಮೆಯಾಗುತ್ತಿದೆ. ಆದುದರಿಂದ ಮುಂದಿನ ದಿನಗಳಲ್ಲಿ ದಾಖಲಾತಿ ಬಗ್ಗೆ ಒಂದು ಮಹತ್ವದ ಕಾರ್ಯಕ್ರಮ ಸರ್ಕಾರ ಕೈಗೊಳ್ಳಬೇಕು. ಜೊತೆಗೆ ಸರ್ಕಾರಿ ಶಾಲೆಗಳಲ್ಲಿ ಹೊಸದಾಗಿ ನೀಡಿರುವ ಯೋಜನೆಗಳ ಬಗ್ಗೆ ಅರಿವನ್ನ ಶಾಲೆಯ ಸಿಬ್ಬಂದಿಗಳು, ಶಾಲೆ ಅಭಿವೃದ್ಧಿ ಮಂಡಳಿ ಹಾಗೂ ಊರಿನ ಜನಪ್ರತಿನಿಧಿಗಳು ಕೂಡ ಸೇರಿ ಅರಿವನ್ನ ಮೂಡಿಸೋಣ ಎಂದು ಹೇಳಿದರು. ಸಿಆರ್ಪಿ ಸಿದ್ದೇಶ್ವರ್ ಮಾತನಾಡಿ, ಖಾಸಗಿ ಶಾಲೆಗಳಿಗಿಂತ ನಮ್ಮ ಸರ್ಕಾರಿ ಶಾಲೆಯು ಯಾವುದರಲ್ಲೂ ಕಡಿಮೆ ಇಲ್ಲ. ನೀವು ಪೋಷಕರು ನಮ್ಮ ಸರ್ಕಾರಿ ಶಾಲೆಗೆ ಕಳುಹಿಸಿ. ನಮ್ಮ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವುದರ ಜೊತೆಗೆ ಕ್ರೀಡೆ, ಉಚಿತ ಪುಸ್ತಕ, ಸಮವಸ್ತ್ರ, ಶೂ, ಶಾಲಾ ಬ್ಯಾಗ್ ಎಲ್ಲವನ್ನು ನೀಡುತ್ತಿದೆ. ಮಕ್ಕಳ ಹೆಚ್ಚಿನ ದಾಖಲಾತಿಗೆ ನಾವೆಲ್ಲರೂ ಪ್ರತಿ ಮನೆ ಮನೆಗೆ ಹೋಗಿ ಸರ್ಕಾರಿ ಶಾಲೆಗೆ ಸೇರಿಸಿ ಎಂದು ಹೇಳುವುದರ ಮೂಲಕ ಭಿತ್ತಿಪತ್ರವನ್ನು ನೀಡಿ ಹೆಚ್ಚಿನ ದಾಖಲಾತಿ ಮಾಡೋಣ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಕೆ ರಂಗಪ್ಪ ಅಧ್ಯಕ್ಷತೆ ವಹಿಸಿದ್ದರು. ಮುಖಂಡರಾದ ಅಬ್ದುಲ್ ಸಾಹೇಬ್, ಹಾಲೇಶ್, ಗ್ರಾಮ ಪಂಚಾಯಿತಿ ಸದಸ್ಯ ಚಂದ್ರಪ್ಪ, ಎಸ್ಡಿಎಂಸಿ ಸದಸ್ಯರಾದ ನಿಂಗಪ್ಪ, ಹುಸೇನ್ ಸಾಹೇಬ್, ಮೌನೇಶ್ ಚಾರಿ, ಅನಿತಾ, ಲಕ್ಷ್ಮಿ, ಪ್ರಭಾರಿ ಮುಖ್ಯ ಗುರುಗಳಾದ ಮಾಲ್ತೇಶ್ ಪಾಟೀಲ್, ಕರಿಬಸಪ್ಪ, ಕೂಬ್ಯಾ ನಾಯಕ್, ಶಿವಮೂರ್ತಿ, ಶಾರದಾ, ಸುಜಾತ, ಸಹ ಶಿಕ್ಷಕರಾದ ಬಂದಮ್ಮ ಪರಶುರಾಮ್, ದಾದಾಪೀರ್, ಸುನಂದ ಮಹೇಶ್, ರೇಖಾದೇವಿ, ಎಲ್ಲ ಶಾಲೆಯ ಸಹ ಶಿಕ್ಷಕರು ಹಾಗೂ ಪೋಷಕರು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ಮರೆಯದೆ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಇವತ್ತು ನಾವು ಖಾಸಗಿ ಶಾಲೆಗಳನ್ನ ಗಮನಿಸ್ತಾ ಹೋದಾಗ ನಮ್ಮ ಖಾಸಗಿ ಶಾಲೆಗಳಿಗೆ ದಾಖಲಾತಿ ಮಾಡ್ರಿ ಅಂತೇಳಿ ನಾವು ಏನೇನು ಸೌಲಭ್ಯವನ್ನು ಕೊಡ್ತೀವಿ ಅಂತಂದೇಳಿ ಅವರು ತಮ್ಮದೇ ಆದಂತ ರೀತಿಯಲ್ಲಿ ಪ್ರಚಾರ ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಇವತ್ತು ನಾವು ಸರ್ಕಾರಿ ಶಾಲೆಗಳಲ್ಲಿ ಅದಕ್ಕಿಂತ ಮಿಗಿಲಾದಂತ ಸೌಲಭ್ಯಗಳನ್ನ ಕೊಡ್ತೀವಿ, ಆದ್ರೆ ನಮ್ಮಲ್ಲಿ ಪ್ರಚಾರ ಇಲ್ಲ. ನಾವೇನ್ ಮಾಡ್ತೀವಿ, ದಾಖಲಾತಿ ಜೂನ್ ಒಂದು ಜೂನ್ ಅಥವಾ ಮೇ ಎಂಟು ಶಾಲೆ ಪ್ರಾರಂಭ ಆಗ್ತದೆ ಅಂದಾಗ ನಾವೇನ್ ಮಾಡ್ತೀವಿ, ದಾಖಲಾತಿ ಮಾಡ್ಕೊಂತೀವಿ, ತರಗತಿಗಳನ್ನ ಮಾಡ್ತೀವಿ, ನಮ್ಮ ಮಕ್ಕಳಿಗೆ ಏನ್ ಸೌಲಭ್ಯಗಳನ್ನು ಕೊಡ್ತೀವಿ, ಅದನ್ನ ಕಂಟಿನ್ಯೂ ಮಾಡ್ತೀವಿ. ಪ್ರಚಾರ ಇಲ್ಲ ಅಷ್ಟೇ. ಈ ಒಂದು ಕಾರ್ಯಕ್ರಮವನ್ನು ಮಾಡ್ರಿ ಅನ್ನುವಂತ ಒಂದು ನಿಟ್ಟಿನಲ್ಲಿ ಇವತ್ತು ಆ, ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಇವತ್ತು ನಾವು ಒಬ್ಬ ಪೋಷಕರು ಒಂದು ಮಗುವಿಗೆ ಏನು ಖರ್ಚು ಮಾಡಬಹುದಲ್ಲ ಅದಕ್ಕಿಂತ ಹೆಚ್ಚಾಗಿ ನಮ್ಮ ಸರ್ಕಾರ ಮಾಡ್ತಾ ಇದೆ. ಉಚಿತ ಬಟ್ಟೆಗಳನ್ನ ಕೊಡೋದ್ರಿಂದ ಪ್ರಾರಂಭ ಮಾಡೋದು. ಪ್ರತಿ ವರ್ಷ ಎರಡು ಜೊತೆ ಬಟ್ಟೆಯನ್ನು ನಾವು ಶಾಲೆಗಳಲ್ಲಿ ಕೊಡ್ತಾ ಇದ್ದೀವಿ. ಬಟ್ಟೆಯನ್ನ ಕೊಡೋದ್ರಿಂದ ಹಿಡಿದು ಉಚಿತವಾದಂತಹ ಪುಸ್ತಕಗಳನ್ನ ಕೊಡೋದ್ರಿಂದ ಹಿಡಿದು ಉಚಿತವಾದಂತಹ ಬೆಳಗಿನ ಆಹಾರವನ್ನು ಕೊಡೋದ್ರಿಂದ ಹಿಡಿದು, ರಾಗಿ ಮಾಲ್ಟನ್ನು ಕೊಡೋದ್ರಿಂದ ಹಿಡಿದು, ಮಧ್ಯಾಹ್ನದ ಬಿಸಿಯೂಟವನ್ನು ಕೊಡೋದ್ರಿಂದ ಹಿಡಿದು, ಮತ್ತು ಇನ್ನು ವಿಶೇಷವಾಗಿ ಈಗಿನ ಈ ಕಳೆದ ಒಂದು ವರ್ಷದಿಂದ ಆ, ವರ್ಷದ ಆರು ದಿನಗಳ ಕಾಲ ಮೊಟ್ಟೆಯನ್ನು ಕೊಡ್ತಾ ಇರ್ತಕ್ಕಂಥದ್ದು ನಾವು ಕಾಣ್ತೀವಿ. ಮೊದಲು ಆರಂಭದಲ್ಲಿ ಎರಡು ದಿನಗಳ ಮೊಟ್ಟೆ ಕೊಡು ವಿತರಣೆ ಮಾಡ್ತಕ್ಕಂಥದ್ದಿತ್ತು. ಅದನ್ನ ಈಗ ನಮ್ಮ ಎ ಪಿ ಎಫ್ ಅವರ ಸಹಯೋಗದಲ್ಲಿ ಒಂದು ಸಾವಿರದ ಐದುನೂರು ಕೋಟಿ ರೂಪಾಯಿಗಳ ಒಂದು ಒಂದು ಕಾರ್ಯಕ್ರಮಕ್ಕೆ ಟೈಅಪ್ ಆಗಿರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಹಾಗಾಗಿ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರ ಸಹಯೋಗದಲ್ಲಿ ನಮ್ಮ ಈಗ ಸರ್ಕಾರಿ ಶಾಲೆಗಳಲ್ಲಿ ವಾರದ ಆರು ದಿನಗಳ ಮೊಟ್ಟೆಯನ್ನು ಕೊಡ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಮೊಟ್ಟೆ.
ಇವತ್ತೇನಾಗಿದೆ ಅಂತಂದ್ರೆ, ನಮ್ಮ ಸರ್ಕಾರಿ ಶಾಲೆಗಳು ವರ್ಷ ವರ್ಷದಿಂದ ವರ್ಷಕ್ಕೆ ಸಾಕಷ್ಟು ಶೈಕ್ಷಣಿಕ ಸೌಲಭ್ಯಗಳು ಮತ್ತು ಪ್ರೋತ್ಸಾಹದಾಯಕ ಕಾರ್ಯಕ್ರಮಗಳನ್ನ ಜಾರಿಗೆ ತರ್ತಾನೆ ಬರ್ತದೆ. ನಮ್ಮ ಒಂದು ವಿಷಾದನೀಯ ಸಂಗತಿ ಏನಂದ್ರೆ, ನಮ್ಮ ಸರ್ಕಾರಿ ಶಾಲೆಗಳ ಮಕ್ಕಳ ಸಂಖ್ಯೆ ದಾಖಲೀಕರಣದಲ್ಲಿ ಇಳಿಮುಖ ಆಗ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ನಮ್ಮ ಪೋ ಅದಕ್ಕಾಗಿಯೇ ಈ ಸರ್ಕಾರ ಮನಗಂಡು ನಮ್ಮ ಪೋಷಕರ ಬೇಡಿಕೆಗಳೇನು, ಆ ಎಲ್ಲ ಬೇಡಿಕೆಗಳನ್ನು ಸಹ ಇವತ್ತು ಸರ್ಕಾರ ಈಡೇರಿಸ್ತಾ ಇದೆ. ಸರ್ಕಾರಿ ಶಾಲೆಗಳಲ್ಲಿ L K G U K G ಜಾರಿಗೆ ತಂದಿದೆ. ಹಾಗೇನೆ ನಮಗೆ ಇಂಗ್ಲಿಷ್ ಮಾಧ್ಯಮದ ಶಿಕ್ಷಣ ಬೇಕು. ಹಾಗಾಗಿ ಒಂದನೇ ತರಗತಿಯಿಂದಲೇ ಇಂಗ್ಲಿಷ್ ಬೋಧಿಸುವಂತ ವ್ಯವಸ್ಥೆಯನ್ನ ಸರ್ಕಾರ ಮಾಡಿದೆ. ಹಾಗಾಗಿ ನಮ್ಮ ಮತ್ತೇನು ಒಂದು ಕ್ವಾಲಿಟಿ ಟೀಚರ್, ಗುಣಮಟ್ಟದ ಶಿಕ್ಷಣ ಬೇಕು ನಮ್ಮ ಮಕ್ಕಳಿಗೆ. ಅದಕ್ಕಾಗಿಯೇ ಸರ್ಕಾರ ಸಿಇಟಿ, ಟಿಇಟಿ ಅಂತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ಶಿಕ್ಷಕರನ್ನ ಆಯ್ಕೆ ಮಾಡಿ, ಪ್ರತಿಭಾವಂತ ಶಿಕ್ಷಕರನ್ನ ಆಯ್ಕೆ ಮಾಡಿ ನಮ್ಮ ಸರ್ಕಾರಿ ಶಾಲೆಗಳಿಗೆ ಕಳಿಸ್ತಾ ಇದೆ. ಒಳ್ಳೆ ಬುದ್ಧಿವಂತ ಕ್ವಾಲಿಟಿ ಟೀಚರ್ಸ್ ಇದ್ದಾರೆ ನಮ್ಮ ಶಾಲೆಗಳಲ್ಲಿ, ಗುಣಮಟ್ಟದ ಶಿಕ್ಷಕರು ಇದ್ದಾರೆ. ಮಾಧ್ಯಮ ತಾವು ಏನ್ ಬೇಡಿಕೆ ಇಟ್ಟು ಅದನ್ನು ಕಲಿಸ್ತಾ ಇದ್ದಾರೆ. L K G U K G ಇದೆ. ಮತ್ತೆ ಉತ್ತಮ ಆಹಾರ ನೋಡಿ, ಎಷ್ಟೇ ತಂದೆ ತಾಯಿಗಳು, ಆ, ಕೂಲಿ ಕಾರ್ಮಿಕ, ಬಡ ರೈತ ಪೋಷಕರು ತಮ್ಮ ಮಕ್ಕಳನ್ನ ತಾವು ಕೆಲಸ ಮಾಡುವಂತ ಸ್ಥಳದ ಹತ್ರನೇ ಕರ್ಕೊಂಡು ಹೋಗ್ಬಿಡ್ತಿದ್ರು. ಶಾಲೆ ಕಳಿಸ್ರಿ ನಿಮ್ಮ ಮಕ್ಕಳನ್ನ ಅಂದ್ರೆ, ಮಧ್ಯಾಹ್ನ ನಮ್ಮ ಮಗು ನೋಡ್ಕೊಳ್ಳೋರು ಯಾರು, ಅದು ಊಟ ಹಾಕೋರು ಯಾರು ಅನ್ನುವಂತ ಯೋಚನೆ ಮಾಡ್ತಾ ಇದ್ರು. ಇದನ್ನು ಮನಗಂಡಂತ ಸರ್ಕಾರ, ಆ ಮಗುವನ್ನ ನೀವು ಶಾಲೆಗೆ ಬಿಡಿ, ಊಟದ ವ್ಯವಸ್ಥೆಯನ್ನ ನಾವು ನೋಡ್ಕೊಳ್ತೀವಿ, ನೀವು ನಿಮ್ಮ ಜೀವನೋಪಾಯಕ್ಕೆ ಏನ್ ಕೆಲಸ ಮಾಡ್ಬೇಕಾಗಿದೆ ಅದನ್ನ ಮಾಡ್ಕೊಳ್ಳಿ ಅಂತ ಹೇಳಿ ಸರ್ಕಾರ ಮಧ್ಯಾಹ್ನದ ಉಪಹಾರ ಯೋಜನೆಯನ್ನ ಜಾರಿಗೆ ತಂತು.
ಸರ್ಕಾರಿ ಶಾಲೆ ಒಳಗ ಇಷ್ಟು ದಿನ L K G U K G ಇರಲಿಲ್ಲ. ಈಗ L K G U K G ಉಚಿತವಾಗಿ ಸಿಗ್ತಾ ಇದೆ ನಿಮ್ಮ ಮಕ್ಕಳಿಗೆ. L K G U K G ಸೇರಿಸ್ಬೇಕಾಗಿದ್ರೆ ಸಾವಿರಾರು ರೂಪಾಯಿ ದುಡ್ಡನ್ನು ಜೋಡಿಸಿ ಕಟ್ಟಬೇಕಾಗಿತ್ತು, ಸಾಲ ಸೋಲ ಮಾಡಿ ಕಟ್ಟಬೇಕಾಗಿತ್ತು. ಅದನ್ನು ತಪ್ಪಿಸಿದೀವಿ ಈಗ, ಹೌದಾ? ಇದು ಒಂದು ಒಳ್ಳೆಯ ಕಾರ್ಯಕ್ರಮ. ಹಿಂಗಾಗಿ ಆಮೇಲೆ ಈ ಒಂದು ಈ ಒಂದು ಕಾರ್ಯಕ್ರಮವನ್ನ ಯಾಕೆ ಮಾಡ್ಬೇಕಾದ್ರು ಅಂತಂದ್ರೆ, ನಾವು ಈ ಶಾಲೆ ಸರ್ಕಾರ ಪ್ರತಿಯೊಂದು ಮಗು ಇವತ್ತು ಪೌಷ್ಟಿಕಾಂಶದಿಂದ ಪೌಷ್ಟಿಕಾಂಶದ ಕೊರತೆಯಿಂದ ನರಳಬಾರದು ಅಂತಕ್ಕಂಥ ಏಕೈಕ ಉದ್ದೇಶ ಇಟ್ಕೊಂಡು ಮಕ್ಕಳಿಗೆ ಒಂದು ಮಹತ್ತರವಾಗಿರ್ತಕ್ಕಂಥ ಯೋಜನೆಯನ್ನ ಜಾರಿಗೆ ತಂದಿದೆ. ಆಮೇಲೆ ಮಧ್ಯಾಹ್ನ ಬಿಸಿ ಊಟ.
ಸೈಕಲ್ ಅನ್ನು ಕೊಡ್ತಾರೆ, ಉಚಿತವಾಗಿರ್ತಕ್ಕಂಥ ಬಟ್ಟೆಯನ್ನು ಕೊಡ್ತಾರೆ, ಶೂ ಭಾಗ್ಯ ಇದೆ, ಹೌದು, ನೋಟ್ ಪುಸ್ತಕಗಳು ಇವೆ, ಆಮೇಲೆ ನುರಿತ ಶಿಕ್ಷಕರು ಇದ್ದಾರೆ. ಇಷ್ಟೆಲ್ಲ ಸೌಲಭ್ಯಗಳು ಇದ್ದು ಕೂಡ ನಾವು ಖಾಸಗಿ ಶಾಲೆಗೆ ಯಾಕೆ ಬೇಕು? ಇತ್ತೀಚಿನ ದಿನಗಳಲ್ಲಿ ನೋಡ್ರಿ, ಈ ರಜಾ ದಿನಗಳಲ್ಲಿ ನಮ್ಮ ಶಿಕ್ಷಕರು ಪಾಠವನ್ನು ಮಾಡ್ತಾರೆ.
ಅವ್ರ ಕೈಯಲ್ಲಿ ನಾವು ಚಪ್ಪಾಳೆ ಹೊಡೆಯಕ್ಕಾಗಲ್ಲ. ನೀವು ಸಾರ್ವಜನಿಕರು ಭಾಗಿಯಾದ್ರೆ ಮಾತ್ರ, ಇಬ್ರು ಸೇರಿದ್ರೆ ಮಾತ್ರ ಚಪ್ಪಾಳೆ ಆಗ್ತಕ್ಕಂಥದ್ದು ಸತ್ಯವಾದ ಮಾತು, ನೂರಕ್ಕೆ ನೂರು ಸತ್ಯವಾದ ಮಾತು. ಗುರುಗಳು ಗುರು ಇರಬೇಕು, ಮುಂದೆ ಗುರಿ ಇರಬೇಕು. ಗುರು ಇಲ್ಲದೆ ಗುರಿ ಇಲ್ಲ. ಇಂಥ ಒಬ್ಬ ಗುರುಗಳು ನಾವೆಲ್ಲ ಆ, ಇವತ್ತು ಪಡ್ಕೊಂತವಂದ್ರೆ ಪುಣ್ಯವಂತರು. ಇದೇ ಶಾಲೆಯಲ್ಲಿ ನಾನು ಕೂಡ ವಿದ್ಯಾಭ್ಯಾಸ ಮಾಡಿದ್ದೇನೆ. ಇಲ್ಲಿ ಓದಿರ್ತಕ್ಕಂಥ ನನ್ನ ಸ್ನೇಹಿತರು ಇವತ್ತು ಅಬಕಾರಿ ಆಯುಕ್ತರಾಗಿದ್ದಾರೆ, ರಾಜ್ಯ ಮಟ್ಟದ ಆಯುಕ್ತರಾಗಿದ್ದಾರೆ, ಅಂದ್ರೆ ಕಮಿಷನರ್ ಆಗಿದ್ದಾರೆ. ಇದೇ ಶಾಲೆಯಲ್ಲಿ ಓದಿದ್ವಿ ನಾವೆಲ್ಲ. ಅದರ ಜೊತೆಗೆ ಒಬ್ಬ ದುರ್ಗೇಶ್ ಅಂತ ಹೇಳಿ ಅವರು ವಿಜ್ಞಾನಿಗಳಾಗಿದ್ದಾರೆ. ಇದೇ ವಿಜ್ಞಾನಿಗಳಾದ್ರು ಇದೇ ಶಾಲೆಯಲ್ಲಿ ಓದಿ ಇವತ್ತು ಉನ್ನತ ಸ್ಥಾನಕ್ಕೆ ಏರಿಸಿರ್ತಕ್ಕಂಥ ಈ ಜಾಗ, ಈ ನೆಲ, ಈ ನೆಲನ ನಾವು ನೀವು ಎಲ್ಲರೂ ಸೇರಿ ಉಳಿಸ್ಬೇಕಾಗಿತ್ತು. ಒಂದು ರಿಕ್ವೆಸ್ಟ್ ಸರ್ ನಿಮ್ಮಲ್ಲಿ, ಈ ಅವೇರ್ನೆಸ್ ಕಾರ್ಯಕ್ರಮನ ನಾವು ಇನ್ನೂ ಒಂದ್ ಸ್ವಲ್ಪ ವಿಭಿನ್ನ ರೀತಿಯಲ್ಲಿ ಅರಸೀಕೆರೆ ಗ್ರಾಮದಲ್ಲಿ ಮಾಡ್ಲಿಕ್ಕೆ ನೀವು ಒಂದು ಕಾರ್ಯಕ್ರಮ ರೂಪಿಸ್ಕೊಳ್ರಿ ಅಂತ ನನ್ನ ವೈಯಕ್ತಿಕ ಆ, ಒಂದು ಮನವಿ ಸರ್. ಯಾಕೆ?